ಅರವತ್ತ ಹರಿ ಓಂ ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ ದೇವೋ ಮಹೇಶ್ವರ ಗುರುರೇವ ಜಗತ್ ಸರ್ವ ತಸ್ಮೈ ಶ್ರೀ ಗುರವೇ ನಮ ಯಕ್ಷಗಾನ ಕಲಾವಿದರಿಗೆ ಬೈಪಾಣೆಯಲ್ಲಿಯೋ ಪಾತ್ರೆ ತೊಳಿವಲ್ಲಿಯ ಕೊಟ್ಟಿಗೆಯಲ್ಲಿಯೋ ಊಟ ಹಾಕುತ್ತಿದ್ದ ಕಾಲದಿಂದ ಮಠದ ಹಸ್ತೋದಕ್ತಕ್ಕೆ ಮಾನ್ಯತೆ ಕೊಟ್ಟ ಎಡನೀರು ಮಠ ಯಕ್ಷಗಾನಕ್ಕಾದ ವೇಷ ಕಳಚಿದ ನಂತರ ಮರೆತು ಹೋಗ್ತದೆ ನೋಡಿದವನಿಗೆ ದೇಹವನ್ನು ಬಿಟ್ಟು ಆತ್ಮ ಹೊರಟು ಹೋದು ವೈಕುಂಠದ ಊಟ ಮಾಡಿ ಕೈ ಒಣಗಿದ ಮೇಲೆ ಹೋಗ್ತದೆ ಇನ್ನೊಂದು ವೈಕುಂಠ ಯಾವಾಗ ಅಂತ ಎಷ್ಟು ದಿನ ಈ ವೈಕುಂಠ ಒಂದು ಮಠದಲ್ಲಿ ಒಬ್ಬ ಯಕ್ಷಗಾನ ಕಲಾವಿದನ ನೆನಪು ಶ್ರದ್ಧಾಂಜಲಿ ಇಡೀ ದಿವಸ ಆಚರಣೆ ಆಗ್ತದೆ ಅಂತಾದರೆ ನಾನು ಆಗ ಹೇಳಿದ ಬೈಪಾಣೆಯಿಂದ ಹಸ್ತೋದಕಕ್ಕೆ ಬಂದಾಗೆ ಎಲ್ಲಿಯೋ ಕೊಂಪೆಯ ಚೌಕಿಯಿಂದ ಶ್ರದ್ಧಾಂಜಲಿ ಎಡನೀರು ಮಠದಲ್ಲಿ ಬಂತಲ್ಲ ಸ್ವಾಮೀಜಿ ದ ಗ್ರೇಟ್ ನನ್ನ ನುಡಿ ನಮನ ಮಾತುಗಳೇ ಪರಮ ಪೂಜ್ಯರ ಚರಣಕ್ಕೆ ನಮನಗಳು ಶ್ರದ್ಧಾಂಜಲಿಯಲ್ಲಿ ನಮನಗಳನ್ನು ಮತ್ತು ವೇದಿಕೆಯಲ್ಲಿರುವ ನಿಮ್ಮನ್ನು ಉದ್ದೇಶಿಸಲಿಲ್ಲ ಅದು ಉದ್ದೇಶದಲ್ಲಿರುವ ಭಾಷಣ ಇದಲ್ಲ ಅದಕ್ಕೆ ಬೇಕಾಗಿ ಹಾಡುಗಾರರೆಲ್ಲ ಭಾಗವತರಲ್ಲ ಅವರು ಭಾಗವತರಾಗಬೇಕು ಆದರೆ ಭಾಗವತರಿಗೆ ಯಕ್ಷಗಾನ ರಂಗಭೂಮಿಯ ಹಾಡುಗಾರಿಕೆಯ ಚೌಕಟ್ಟು ಸಂವಿಧಾನ ಸೌಂದರ್ಯ ಶಿಲ್ಪ ಗೊತ್ತಿರತಕ್ಕದ್ದು ಹೀಗೆ ಗೊತ್ತಿರತಕ್ಕದ್ದು ಎಂಬ ಸಾಲಿನಲ್ಲಿ ಮೊದಲ ಸಾಲಿನಲ್ಲಿ ಎಣಿಕೆಯಲ್ಲಿರಬೇಕಾದವರು ಅಮ್ಮಣ್ಣರು ಮೊದಲ ಎಣಿಕೆ ಅಂತ ನಾನು ಹೇಳಿದರೆ ಇನ್ನೊಬ್ಬನಿಗೆ ಅದು ಎರಡನೇ ಎಣಿಕೆ ಆಗಿರಬಹುದು ನಿಮಗೆ ಗೊತ್ತಾಯ್ತು ನೋಡಿ ನಾನು ಮಾತಾಡಿದ ಮಾತಿನ ಅರ್ಥ ಅನೇಕರಿಗೆ ಗೊತ್ತಾಗಲಿಲ್ಲ ದಿಸ್ ಈಸ್ ಎ ಜೋಕ್ ಯು ಫಸ್ಟ್ ಲಾಫ್ ಹೇಳಿದಾಗ ಭಾಗವತನ ಜವಾಬ್ದಾರ ಹೊಣೆಗಾರಿಕೆ ಏನು ಭಾಗವತನದ್ದು ಪದ್ಯವನ್ನು ಚಂದ ಮಾಡಿ ಹೇಳುವುದಷ್ಟೇ ಅಲ್ವಲ್ಲ ಆ ಪದ್ಯ ಚೆಂದಾಗಿ ಒಟ್ಟು ರಂಗಭೂಮಿ ಚೆಂದ ಆಗಬೇಕು ಅಂತಾದರೆ ಎಲ್ಲ ತಾಳದಲ್ಲಿಯೂ ಸಮರ್ಥವಾಗಿ ಕುಣಿಯುವ ಗೋವಿಂದ ಭಟ್ರಿಗೆ ಹೇಗೆ ಸ್ವಲ್ಪ ಕೈಕಾಲಲ್ಲಾಡಿಸಿದಾಗ ದೋಷ ಕಾಣದಂತೆ ಕುಣಿಯು ನುಡಿಸುವ ಅಶೋಕ ಭಟ್ಟನಿಗೆ ಹೇಗೆ ಕೋಳು ರಾಮಚಂದ್ರಯರ ಭಾವ ಪ್ರಧಾನಕ್ಕೆ ಭಾಗವತಿಗೆ ಹೇಗೆ ಪಾತಾಳದವರ ಶಿಲ್ಪ ಪ್ರಧಾನವಾದದಕ್ಕೆ ಭಾಗವತಿಗೆ ಹೇಗೆ ಸ್ವಲ್ಪ ಚೆಲ್ಲು ಚೆಲ್ಲು ಕುಣಿಯುವಂತಹ ಅದಕ್ಕೆ ಭಾಗವತಿಗೆ ಹೇಗೆ ಒಂದು ಸ್ತ್ರೀವೇಶಕ್ಕೆ ಈ ರಂಗಭೂಮಿಯ ಶಿಲ್ಪವನ್ನು ಕಂಡು ಭಾಗವತಿಕೆಯನ್ನು ಹಿಗ್ಗಿಸುವುದು ಭಾಗವತಿಕೆಯನ್ನು ಕುಗ್ಗಿಸುವುದು ಎಲಾಸ್ಟಿಕ್ ಚೂಯಿಂಗಮ್ ಈ ಭಾಗವತಿಕೆಯ ಹಾಡುಗಾರಿಕೆಯ ಸ್ವರೂಪ ಏನು ಮತ್ತು ತನಗೆ ಜೊತೆಗಿರುವಂತಹ ಮದ್ದಳೆವಾದಕನೋ ಚೆಂಡೆವಾದ ಕನೋ ಕುಳಿತಿರುವ ಪ್ರೇಕ್ಷಕ ನಾವು ಮುಂಬೈಯಲ್ಲಿ ಹೋದ ಮರಾಠಿ ಭಾಷೆಯವರಿಗೆ ಹೇಗೆ ಗುರುವೈರಿಗೆ ಹೋದ ಮಲಯಾಳಿಗಳಿಗೆ ಹೇಗೆ ಯಕ್ಷಗಾನ ನೋಡದೆ ಇದ್ದ ರಾಷ್ಟ್ರಪತಿ ಭವನದಲ್ಲಿ ಹೇಗೆ ಪ್ರದರ್ಶನ ಈ ಪ್ರದರ್ಶನದ ಫ್ರೇಮ್ ಅನ್ನು ಬೇಕಾದ ಆಕಾರಕ್ಕೆ ಕೊಡುವ ಇಡೀ ಹೊಣೆ ಇರುವಂತಹದ್ದು ಭಾಗವತನಿಗೆ ಮತ್ತೆ ಉಳಿದಂತೆ ಇದ್ದವರಿಗೆ ಈ ಸಾಲಿನಲ್ಲಿ ಅಮ್ಮಣ್ಣನ್ನು ಗುರುತಿಸಬಹುದು ಪ್ರೇಕ್ಷಕ ಚಪ್ಪಾಳೆ ಬಂತು ಅಂತ ಚಪ್ಪಾಳೆ ನಿಲ್ಲುವನ್ನಾರೂ ಭಾಗವತಿಗೆ ಮಾಡುವುದಲ್ಲ ಕೆಲವು ಮದ್ದಳೆ ವಾದಕರು ಚಪ್ಪಾಳೆ ಬಾರದೆ ಮದ್ದಳೆ ನಿಲ್ಲಿಸುವುದು ಇಲ್ಲ ಯಾರು ಅಂತ ಬೇಡ ಮತ್ತೆ ಪುರುಸತ್ತಿದ್ರೆ ಹೇಳುವ ಹಾಗಾದ್ರೆ ಏನು ನಾನು ಹೇಳ್ತೇನೆ ರಂಗಭೂಮಿಯಲ್ಲಿ ಕಲಾವಿದ ಇರುವಾಗ ಹಾಡುವಾಗ ಸಿಕ್ಕ ಬಟ್ಟೆ ಚಪ್ಪಳೆ ತಟ್ಟಿತಾರಲ್ಲ ಅವರು ಪ್ರೇಕ್ಷಕರಲ್ಲ ಅವರು ಚಪ್ಪಳೆಗೆ ಕಾಯುವುದು ಎಟ್ಟೊತ್ತಿಗೆ ಬಡಿಯುವುದು ಅಂತ ಕಲಾವಿದ ರಂಗಕ್ಕೆ ಬರುವಾಗ ಚಪ್ಪಳೆ ಬಡೀತಾರೆ ಅವರು ಕಲಾವಿದನ ಅಭಿಮಾನಿಗಳು ಕಲೆಯ ಅಭಿಮಾನಿಗಳಲ್ಲ ಪಾತ್ರ ಮುಗಿಸಿ ಭಾಗವತಿಕೆ ಮುಗಿಸಿ ವಾದ್ಯವಾದನ ಮುಗಿಸಿ ನಿರ್ಗಮಿಸುವಾಗ ಯಾರು ಚಪ್ಪಳೆ ಬಡಿತಾರೆ ಅವರು ಕಲೆಯನ್ನು ಪ್ರೀತಿಸುವ ಶತ್ರುಗಳು ಈ ಸಾಲಿನಲ್ಲಿ ಅಮ್ಮಣ್ಣರ ಭಾಗವತಿಗೆ ಚಪ್ಪಾಳೆ ಬಿದ್ದಿದೆ ಕೆಲವೊಮ್ಮೆ ಕಲಾವಿದನ ಹೆಸರು ಹೇಳುವಾಗ ಚಪ್ಪಾಳೆ ಅವ ರೋಡಿನಲ್ಲಿದ್ದಾನೆ ಮತ್ತೆ ಇಲ್ಲಿಗೆ ಬರುವುದಲ್ಲ ಬೇರೆ ಅಲ್ಲಿಗೆ ಹೋಗುದು ಇಲ್ಲಿಗೆ ಬರಲೂ ಇಲ್ಲ ಚಪ್ಪಾಳೆ ಬಿದ್ದಾಯ್ತು ಮತ್ತೆ ಅವ ಯಾರು ಅಂತಲೂ ಗೊತ್ತಿಲ್ಲ ಅವ ಬಂದ ಮೇಲೆ ಫುಲ ಕೇಳಿದು ಅವರು ಬರಲಿಲ್ಲ ಅಂತ ಅವ ಯಾರು ಅಂತ ಇವನಿಗೆ ಗೊತ್ತಿಲ್ಲ ಸಂಗೀತದವನು ಬಂದು ಕೂತುಕೊಳ್ಳುವಾಗ ಅದ್ಭುತ ಹೇಳ್ತಾರೆ ಹೊಳ್ರು ಭಾಗವತ್ ಬರುವಾಗ ಈ ಭಾಗವತರು ಯಾವ ಮೇಳದಲ್ಲಿ ಕೇಳ್ತಾರೆ ಅವನನ್ನು ಎಂತ ಹೇಳ್ಬೇಕು ನಾವು ಅಮ್ಮಣ್ಣಯ್ಯರು ರಾಗ ಬಳಸುವಲ್ಲಿ ಇದನ್ನು ಅರ್ಥ ಮಾಡಿಕೊಂಡು ಅವರ ಭಾಗವತಿಗೆ ಒಂದು ಫ್ರೇಮ್ ಇದೆ ಹಾಗ ನಿನ್ನೆ ಹೇಳಿದ ಹಾಗೆ ನಾವು ಈ ಒಂದು ನಲವತ್ತು ವರ್ಷ ಅಮ್ಮಣ್ಣರ ಭಾಗವತಿಗೆ ಹಾಗೆ ಬಂದಿದೆ ಯಾಕಂದ್ರೆ ಅವರೊಂದು ರಂಗಭೂಮಿಯನ್ನು ಕಟ್ಟಿದ್ದಾರೆ ಅದಕ್ಕೊಂದು ಆವರಣ ಇದೆ ಅದಕ್ಕೊಂದು ಶಿಲ್ಪ ಇದೆ ಆ ಶಿಲ್ಪಕ್ಕೊಂದು ಸೌಂದರ್ಯ ಇದೆ ಪ್ರತಿಯೊಬ್ಬ ಭಾಗವತನ ಭಾಗವತಿಗೆ ಒಂದು ಶಿಲ್ಪ ಇದೆ ಹಾಗಣ ಮಾನಿಶಾದ ಅಮ್ಮಣ್ಣು ಹೇಳಿದಾಗ ಹೊಳ್ಳರ ಹೊಳ್ಳರ ಹೇಳಕ್ಕೆ ಒಳ್ಳೆಯ ಅಮ್ಮಣ್ಣರಲ್ಲ ಅದು ಕಲೆಯ ಸ್ವರೂಪವಲ್ಲ ಎಷ್ಟು ಜನ ಭಾಗವತರಿದ್ದಾರೋ ಎಷ್ಟು ಜನ ಕಲಾವಿದ್ದಾರಿದ್ದಾರೋ ಆ ಪಾತ್ರಕ್ಕೆ ಅಷ್ಟು ಸ್ವರೂಪ ಇದೆ ಸ್ವಭಾವ ಇದೆ ಆದರೆ ಆ ಸ್ವಭಾವ ಸ್ವರೂಪ ಕಣ್ಣು ಇರುವಲ್ಲೇ ಇರಬೇಕು ದೇವರ ಹತ್ರ ಎಷ್ಟು ವಿಧದ ಆಕಾರ ಉಂಟು ಮೇಲೆ ಕಿವಿ ಎಷ್ಟುಂಟು ದೇವರ ಹತ್ರ ಮಿಲಿಯಗಟ್ಟಲೆ ಕಿವಿ ಉಂಟು ಎಲ್ಲ ಕಿವಿಗಳು ಇರುವುದಿಲ್ಲ ಒಬ್ಬನ ಕಿವಿಯಾಗೆ ಮತ್ತೊಬ್ಬನ ಕಿವಿಯಲ್ಲ ಅದು ಹೇಗೆ ಸೌಂದರ್ಯವೋ ಶಿಲ್ಪವೋ ಅದೇ ರೀತಿ ಒಬ್ಬೊಬ್ಬ ಭಾಗವತನಲ್ಲಿಯೂ ಹಾಡುಗಾರನಲ್ಲಿ ಅಲ್ಲ ನಾನು ಹೇಳಿದ್ದೆ ನೆನಪಿಟ್ಟುಕೊಳ್ಳಿ ಅದನ್ನು ಮೊದ್ಲಿಗೆ ಹೇಳಿದ್ದೇನೆ ಹಾಡುಗಾರರೆಲ್ಲ ಭಾಗವತನ ಒಬ್ಬೊಬ್ಬ ಭಾಗವತನಲ್ಲಿಯೂ ಅವನದ್ದೇ ಆದಂತಹ ನಿರ್ಮಿಸಿದ ಶಿಲ್ಪ ಸೌಂದರ್ಯ ಆಕಾರ ಸ್ವರೂಪ ಭಾವಗಳಿದೆ ಅದು ಚಂದವೇ ಆದರೆ ಅದು ಆ ರಂಗಭೂಮಿಗೆ ನಿರ್ವಹಿಸುವ ಕಲಾವಿದನಿಗೆ ಆ ಸಂದರ್ಭದ ಘಟನೆಗೆ ಅದು ಎಷ್ಟು ಕೂತುಕೊಳ್ಳುತ್ತದೆ ಅಚ್ಚೊತ್ತಿ ಕೂತುಕೊಳ್ಳುತ್ತದೆ ಎನ್ನುವುದರ ಮೇಲೆ ನಾವು ಸರ್ವಶ್ರೇಷ್ಠವನ್ನು ಹೇಳೋದು ಇದು ಅಮ್ಮಣ್ಣರ ಭಾಗವತಿಕೆಯಲ್ಲಿ ಅವರು ಆಡಿಸುವ ಪ್ರಸಂಗದಲ್ಲಿ ಅವರು ಡಾಕ್ಟ್ರೇಟೇ ಸಿತ್ತನೆ ಅವರಿಗೆ ಗೊ ಯಾವುದು ಮನಸ್ಸಿಗೆ ಹಿಡಿಸುವುದಿಲ್ಲ ಅವರು ಆ ಪ್ರಸಂಗವನ್ನು ಬಯಸುವುದಿಲ್ಲ ನಾನು ಆ ಪ್ರಸಂಗಕ್ಕೆ ಬೇಡ ಅಶೋಕ ಭಟ್ರೆ ಅವರಿಗೆ ಇತಿಮಿತಿ ಗೊತ್ತುಂಟು ನಾನು ಎಲ್ಲವನ್ನು ಆಡಿಸ್ತೇನೆ ಎಂಥದ್ದು ನಾನು ಎಲ್ಲದರಲ್ಲಿ ಸೂಪರು ಅದು ನರಸಿಂಹರು ಹೇಳಿದಾಗೆ ಅವರದ್ದು ಅವರದ್ದು ಎಲ್ಲ ಶ್ರುತಿಗೆ ಸೇರ್ತದೆ ಹೇಳಿದರು ಅಂದರೆ ಯಾವ ಶ್ರುತಿಯಲ್ಲಿ ಇಲ್ಲ ಅಂತ ಅಲ್ಲ ನಾನು ಅಗರಿ ಬಲಿಪ ಪುತ್ತಿಗೆ ರಾಮಕೃಷ್ಣ ಜೋಯಿಸರು ಹೀಗೆ ಹಳೆ ಭಾಗವತನನ್ನು ತೆಕ್ಕೊಂಡ್ರೆ ಒಬ್ಬ ಭಾಗವತನಾಗಿ ಅಮ್ಮಣ್ಣೆಯವರು ಮಾಡಬೇಕು ಅಂತ ಒತ್ತಡ ಅಲ್ಲ ಇನ್ನೀಗ ಅವರು ಇಲ್ಲೂ ಇಲ್ಲ ಇನ್ನು ನಾನೇ ಅಲ್ಲಿಗೆ ಹೋಗಬೇಕಷ್ಟೇ ಏನಾದ್ರು ಮಾಡಬೇಕಿದ್ರೆ ಅವರು ಪದ್ಯ ಬರೀಲಿಲ್ಲ ಪ್ರಸಂಗ ಬರೀಲಿಲ್ಲ ನನ್ನ ತಿಳುವಳಿಕೆಯಲ್ಲಿ ಬಿಟ್ಟರೆ ಒಂದು ವಿಭಾಗದ ತುಳು ಪ್ರಸಂಗದಲ್ಲಿ ನಮಗೆ ಮಂಡೆಚ್ಚರು ನಮಗೆ ಅನೇಕರಿಗೆ ತಪ್ಪು ಕಲ್ಪನೆ ಉಂಟು ಒಬ್ಬ ಭಾಗವತ ಒಂದು ಸಾಧನೆ ಮಾಡಿ ಆ ಮೇಳದಲ್ಲಿ ಎದ್ದು ಹೋದ ನಂತರ ಮತ್ತೊಬ್ಬಲ್ಲಿ ಬಂದು ಕೂತ ಮೇಲೆ ನಾವು ಅವನ ನೀವು ಕಾಣುದು ಕಾಣೋದು ನಾವುಡ್ರು ಹೊರಟು ಹೋದ್ರು ಆಮೇಲೆ ಬಂದ ಮಾಗೋತ್ರವನ್ನು ನಾವುಡ್ರ ಜೊತೆಗೆ ವಿಮರ್ಶೆ ಮಾಡೋದು ಹಾಗೆ ತುಲನೆ ಮಾಡಬೇಡಿ ಮಾಡಬಾರದು ಕರ್ಣದಿಕಾಯೋ ಅವರು ಹಾಗೆ ಹೇಳಿದರು ಅಲ್ಲ ಸ್ವಾಮಿ ಅಮ್ಮಣ್ಣರ ಭಾಗವತಿಗೆ ಮಂಡೆಚ್ಚರ ಸ್ವರೂಪವೇ ಅಲ್ಲ ಮಂಡೆಚ್ಚರ ಭಾಗವತಿಕೆಯನ್ನು ನೆನಪಿಸುವ ಭಾಗವತಿಗೆ ಕುಬಣೂರು ನೀವು ಭಾಗವತಿಕೆಯನ್ನು ಗ್ರಹಿಸಲಿಲ್ಲ ಮಂಡೆಚ್ಚರ ಪದ್ಯವನ್ನು ಕೇಳಿ ಅದು ಒಂದು ಅದನ್ನು ಹೇಳುವುದು ಮಂಡೆಚ್ಚರು ಸತ್ತ ಮೇಲೆ ಹುಟ್ಟಿದವ ಮಂಡೆಚ್ಚರು ಇರುವಾಗ ಪದ್ಯ ಕೇಳಿದವರಲ್ಲ ನಮಗದು ದೋಷ ಇಲ್ಲಿ ಇವರ ಭಾಗವತಿಗೆ ಸ್ವರೂಪ ಬೇರೆ ಅವರ ಆಲಾಪನೆ ಇರಬಹುದು ಇದು ಸ್ವರೂಪ ಬೇರೆ ಮಂಡೆಚ್ಚರು ಅನುಭವಿಸಿ ಹಾಡುವುದಕ್ಕೂ ಅಮ್ಮಣ್ಣರು ಅನುಭವಿಸಿ ಹಾಡುವುದಕ್ಕೂ ವ್ಯತ್ಯಾಸ ಉಂಟು ಅಂತ ವ್ಯತ್ಯಾಸ ಉಂಟು ಇನ್ನೊಂದು ಅವರು ಇನ್ನೊಂದು ಆ ಭಾಗವತಿಗೆ ಗಟ್ಟಿಯಾಗಲಿಕ್ಕೆ ಕಾರಣ ಏನಂದ್ರೆ ಈ ಪುಣ್ಯಾತ್ಮ ಶಂಕರ ಭಟ್ರು ಇಲ್ವೋ ಇವರಿಗೆ ಒತ್ತು ಮದ್ದಗಾರಿ ಯಕ್ಷಗಾನಕ್ಕೆ ಬಂದು ಪೂರ್ವರಂಗದ ಪಾಠ ಆಗಿ ಪ್ರಸಂಗ ರದ್ದಕ್ಕೆ ಬಂದರು ಸರಿ ಕಾರಣ ಸಡನ್ ಭಾಗವತಿಕೆಗೆ ಪ್ರಮೋಷನ್ ಅದಲ್ಲ ಸತೀಶ್ ಶೆಟ್ರು ಸಡನ್ ಭಾಗವತಿಕೆಗೆ ಬಂದದ್ದಲ್ಲ ಅವರು ಅವರು ಬಲಿಪರಿಗೆ ಚಕ್ರತಾಳ ಬಡದು ಕುರಿಯ ಶಾಸ್ತ್ರಿಗಳೊಟ್ಟಿಗಿದ್ದು ಮತ್ತೆ ಭಾಗವತಿಗೆಗೆ ಬಂದರು ನೇರ ಯಾರು ಭಾಗವತಿಕೆಗೆ ನೇರ ಬಂದು ಸೀದ ಬಂದು ಭಾಗವತಿಗೆ ಬರ್ತಾರೆ ಅವರು ಯಕ್ಷಗಾನದ ಹಾಡುಗಾರರು ನಾನು ಕಾಣ್ತದೆ ಅವರು ಭಾಗವತಿಕೆ ಮಾಡಿದ್ದಾರೆ ಅಂತ ಹೇಳಿದ್ರ ಹಾಡಿದ್ದಾರೆ ಅನೇಕ ಒಳ್ಳೆ ಭಾಗವತರ ಆಗುವುದನ್ನು ಆಗದ ಹಾಗೆ ಮಾಡಿದ್ದಾರೆ ಅವರು ಯಾಕೆ ಅವರಿಗೆ ನೇರ ಬಂದು ಭಾಗವತಿಕೆ ಮಾಡಬಹುದು ಅಂತ ಆಯ್ತಲ್ಲ ಮತ್ತೆ ಎಲ್ಲರೂ ಬಂದರು ಹಾಗೆ ಅಲ್ಲ ಇರೋದಲ್ಲ ಒಬ್ಬ ಕೃತಿಕಾರನ ಅದು ಒಂದೇ ತೆಕ್ಕೊಳ್ತೇನೆ ಬೇರೆ ಹೇಳೋದಿಲ್ಲ ಪೂಂಜರಿಗೆ ಏನು ರಂಗಭೂಮಿಗೆ ಸರಿಯಾಗಿ ಆ ಕೃತಿಯನ್ನು ಬರೆದಿದ್ದಾರೆ ಅದನ್ನು ರಂಗಭೂಮಿಯಲ್ಲಿ ಮೆರೆಸಲಿಕ್ಕೆ ಪೂಂಜರಿಗೆ ಆಗಿದೆ ಅಂತ ನಾನು ಹೇಳುವುದಿಲ್ಲ ಅದನ್ನು ಅಮ್ಮಣ್ಣರು ಮೆರೆಸಿದ್ರು ತತ್ ಗ್ರೇಟ್ ಅಮ್ಮಣ್ಣರು ಪೂಂಜರು ನೀವು ಅಭಿನವ ವಾಲ್ಮೀಕಿ ಅಂತ ಏನು ಹೇಳ್ತೀರಿ ಅದು ಅಮ್ಮಣ್ಣರು ಹಾಡಿದ ಕಾರಣ ಅಭಿನವ ವಾಲ್ಮೀಕಿ ಆಯಿತು ಅಮ್ಮಣ್ಣರು ಆ ರೀತಿ ಹಾಡದಿದ್ದರೆ ಪೂಂಜರ ಹೆಸರಿರ್ತಿರಲಿಲ್ಲ ಕವಿ ಮತ್ತು ಆ ಬಡೀರಿ ಅಮ್ಮಣ್ಣರ ಶ್ರದ್ಧಾಂಜಲಿ ಅಂತ ಸುಮ್ಮನೆ ಕೊಡೋ ತೆಗೆದುಕೊಳ್ಳಿ ಒಳ್ಳೆ ವಿಷಯವೇ ಇದು ಹೌದೌದು ಹಾಗಾದ ಕಾರಣ ಅದು ಹಾಗೆ ಬರುತ್ತೆ ಕವಿ ಬರದ ಕೂಡಲೇ ಬರುವುದಿಲ್ಲ ಅದು ಅದನ್ನು ಸರಿಯಾಗಿ ರಂಗಭೂಮಿಯಲ್ಲಿ ಪ್ರದರ್ಶನ ಅನುಯೋಜ್ಯವಾಗಿ ಹಾಡುವ ಭಾಗವತ ಬೇಕು ಹಾಗಾದರೆ ಅಮ್ಮಣ್ಣಯರ ಅಮ್ಮಣ್ಣಯರ ಭಾಗವತಿಗೆ ಪೂಂಜರ ಕೃತಿಯಿಂದ ವಿಜೃಂಭಿಸಿತು ಸಾಹಿತ್ಯದಿಂದ ಪೂಂಜರಿಗೆ ಅಮ್ಮಣ್ಣಯರ ಅಭಿವ್ಯಕ್ತಿಯಿಂದ ಹಾಡುಗಾರಿಕೆಯಿಂದ ಪೂಂಜರಿಗೆ ಎಂಬ ಧ್ವಜದಂಡಲ್ಲಿ ಪೂಂಜರು ಹಾರಾಡಿದರು ಪೂಂಜರೆಂಬ ಧ್ವಜದಂಡದಲ್ಲಿ ಅಮ್ಮಣ್ಣಯರು ಹಾರಾಡಿದರು ಇದು ಜೊತೆ ಜೊತೆಯಾಗಿ ಹೋದದ್ದು ಭಾಗವತಿಕೆಯಲ್ಲಿ ಹೋದದ್ದು ಅಮ್ಮಣ್ಣರು ಸಂಗೀತದ ಹಿನ್ನೆಲೆ ಉಂಟವರಿಗೆ ಅಮ್ಮಣ್ಣಯ್ಯರಿಗೆ ಇತ್ಯಾದಿ ಒಬ್ಬ ಭಾಗವತ ಹೇಗಿರಬೇಕು ತುಂಬ ವಿಷಯ ಉಂಟು ಮೂಡಬಿದ್ರೆಯಲ್ಲಿ ಒಂದು ಕಾಲು ಗಂಟೆ ಮಾತಾಡಿದ್ದೇನೆ ಯೂಟ್ಯೂಬ್ನಲ್ಲಿ ಓಡಾಡ್ತದೆ ಇವತ್ತು ಮೂರು ಜನ ಹೇಳಿದರು ಅಮ್ಮಣ್ಣಯ್ಯರು ನಿರ್ಗಮಿಸಿದ ಮೇಲೆ ಕೇಳಿದರು ಅವರು ಒಳ್ಳೆಯದಾಗಿದೆ ಹೇಳಿದರು ಅವರು ನಾನು ಅಷ್ಟೊತ್ತು ಮಾತಾಡೋದಿಲ್ಲ ಒಂದೆರಡು ಮೂರು ಪುಷ್ ಅಷ್ಟೇ ಕುಳಿತುಕೊಳ್ಳುವ ಕ್ರಮ ನೀಟ್ನೆಸ್ ಜಾಕಟ ಹಿಡಿಯುವುದು ಚೆಂಡೆ ಮದ್ದೆ ಅವರ ಹತ್ರ ಪಂಚಾಯತಿಗೆ ಇಲ್ಲವರದ್ದು ಮೊಬೈಲ್ ನೋಡಿ ಗಂಟೆಷ್ಟಾಯಿತು ನನ್ನ ಪದ್ಯವನ್ನು ಇನ್ನೊಬ್ಬ ಕೇಳಿ ಸೂಪರ್ ಹೇಳ್ತಾನ ಅಂತ ನೋಡೋದಿಲ್ಲ ಅಮ್ಮಣ್ಣರು ಬಲಿಪಭಾಗವತರು ಎಪ್ಪತ್ತೈದಾಗುವಾಗಲೂ ಹೆಣ್ಣು ಹೆತ್ತವರು ಕೊಡುವುದಿದ್ರೆ ಬಲಿಪರಿಗೆ ಕೊಡಬಹುದು ಅಂತ ಅಷ್ಟು ಚಂದ ಕೂತುಕೊಡೋದು ಬಲಿಪುರು ರಂಗಸ್ಥಳದಲ್ಲಿ ಅಮ್ಮಣ್ಣರು ಏನು ಗ ಗಂಭೀರ ಕಲಾವಿದನ ಜೊತೆಗೆ ಅವರು ಅತ್ತದ್ದನ್ನು ನೋಡಿದ್ದೇನೆ ಕರ್ಣ ಭೇದನದ ಕರ್ಣ ಮಾಣಿಯಲ್ಲಿ ಏನೋ ನನಗೂ ಭಾವ ಬಂತು ಕೊರಳ ಸೆರೆ ಹಿಕ್ಕಿದವಾಗ ನೆನಪಿಸಿದ್ರಿ ಅಮ್ಮಣ್ಣ್ಯರು ಅನುಭವಿಸಿ ಹಾಡಿದರು ಎದ್ದ ಕೊ ಹಿಡ್ಕೊಂಡ್ರು ದೊಡ್ಡ ಭಾವುಕಲ್ಲ ಅಮ್ಮಣ್ಣರು ದೊಡ್ಡ ಹೊಗಳುವುದು ಅವರನ್ನು ಹೊಗಳಿದ್ರೆ ಬೈತಾರೆ ಟೌನ್ ಹಾಲ್ನಲ್ಲಿ ಒಳಗೆ ಬಂದ ಕೂಡಲೇ ಅಮ್ಮಣ್ಣ ಒಳಗಿದೆ ಹೋಗಿ ಅಯ್ಯ ಒಂದು ಗ್ಲಾಸ್ ಚಾವು ಇಲ್ಲ ನೀರು ಇಲ್ಲ ಸತ್ಯ ಹೇಳೋದು ಚಾವು ಇಲ್ಲ ಮತ್ತು ನೀರು ಇಲ್ಲ ಅಲ್ಲಿ ಟೌನ್ ಹಾಲ್ನಲ್ಲಿ ಆದರೆ ರಂಗದಲ್ಲಿ ಅವರು ಅನುಭವಿಸಿ ಹಾಡುವಂಥದ್ದು ಹಿಡ್ಕೊಂಡ್ರು ಕೈ ಏನಮ್ಮಣ್ಣಾರೆ ನೀವು ಹೀಗೆ ಅರ್ಥ ಹೇಳಿದ್ರೆ ಪದ್ಯ ಹೇಳಲಿಕ್ಕೆ ಆಗೋದಿಲ್ಲ ಆಡಿದ್ರು ನೀವು ಹಾಗೆ ಪದ್ಯ ಹೇಳಿದ ಕಾರಣನ ಅರ್ಥ ಹೇಳಿದುಳಿದೆ ಒಂದು ಇಪ್ಪತ್ತೈದು ವರ್ಷ ಭುಜಬಲಿಯವರ ಎ ಪ್ಲಸ್ ತಂಡದಲ್ಲಿ ಎಡ ನೀರು ಮಠ ಬಿಟ್ಟರೆ ನಮ್ಮದು ಎ ಪ್ಲಸ್ ಅದು ಅಮ್ಮಣ್ಣ ಒಣ ಬಂಡೆಯಲ್ಲಿ ಅದರಲ್ಲಿ ಭಾವರಸವನ್ನು ಹೊರಡಿಸುವ ಭಾಗವತಿಕೆ ಬಂಡೆಕಲ್ಲಿನಲ್ಲಿ ನೀರಿಲ್ಲ ಅಮ್ಮಣ್ಣರ ಭಾಗವ ಅವರ ನಿಲುಮೆ ಬಂಡೆಕಲ್ಲು ಆದರೆ ಅದರಲ್ಲಿ ಭಾವ ಸ್ಮರಣ ಉಂಟು ಭಾವದ ಹೊಸರುಂಟು ಅಮ್ಮಣ್ಣರ ಭಾಗವತಿಕೆಯಲ್ಲಿ ಎಂಥವನತ್ರವ ಅದು ಭಾವ ಅಮ್ಮಣ್ಣಯರ ಪದ್ಯದಲ್ಲಿಯೂ ಭಾವ ಬಾರದೇ ಇದ್ದರೆ ಅವನ ಅಕ್ಕನ ಗಂಡ ಭಾವನೆ ಬರಬೇಕಷ್ಟೇ ಅವನ ಮನೆಗೆ ಭಾವ ಬರುದಿಲ್ಲ ದ ಗ್ರೇಟ್ ಭಾಗವತ ಅನಗತ್ಯ ಮಾತುಕತೆ ಇಲ್ಲ ಗಂಭೀರ ಹಾಗೆಂತ ಕುಶರು ತುಂಬ ಮಾತಾಡ್ತಾರೆ ನಾನು ಎರಡು ಜನ ಕಂಡದ್ದು ತುಂಬ ಮೌನಿ ಮಾತಾಡಿದರೆ ನನ್ನಂಥವನಿಗೂ ಮಾತಾಡಲಿಕ್ಕೆ ಅವಕಾಶ ಇಲ್ಲದ ಮಂದಿ ಇಬ್ಬರು ಒಬ್ಬರು ಪದ್ಯಾಣ ಶಂಕರ ಭಟ್ರು ಒಬ್ಬರು ಅಮ್ಮಣ್ಣರು ಇವರು ಹಾಗೆ ಮಾತಾಡೋದೇ ಇಲ್ಲ ಅವರ ಮನೆಗೆ ಹೋದರೆ ನನ್ನನ್ನೇ ಮಾತಾಡಲಿಕ್ಕೆ ಬಿಡೋದಿಲ್ಲ ಅವರು ಮೊನ್ನೆ ಅಮ್ಮಣ್ಣರಲ್ಲಿಗೆ ಹಾಸ್ಪಿಟಲಿಗೆ ಹೋಗಿದ್ದೆ ಮಲಗಿಕೊಂಡಿದ್ದರು ಕೂತರು ತುಂಬ ಹೊತ್ತು ಕೂತು ಮಾತಾಡಿದರು ಅಮ್ಮಣ್ಣರು ಸುಧಕ್ಕ ಇದ್ರಲ್ಲ ಅದು ಕೂತು ಮಾತಾಡಿದರು ತುಂಬ ಹಳೆ ವಿಷಯಗಳನ್ನು ಮಾತಾಡಿದರು ಅನುಭವಿಸಿ ಹೀಗೆ ಒಬ್ಬ ಭಾಗವತ ಅವರ ಹತ್ರ ಕೇಳಿದರೆ ಚೆಂದ ಹೇಳ್ತಾರೆ ಹೇಗಾಗಬೇಕು ಏನು ಅಂತ ಅವರ ಭಾಗವತಿಗೆಗೆ ಮಾತು ಬೆಳೆಸಬೇಕು ಅಂತ ಕಾಣುವುದಿಲ್ಲ ದೀರ್ಘ ಮಾತುಗಾರರ ಜೊತೆಗೆ ಪದ್ಯ ಹೇಳುವ ಉತ್ಸಾಹವು ಅಮ್ಮಣ್ಣರಿಗೆ ಇಲ್ಲ ಇದು ಖಾಸಗಿ ಮಾತು ಅಮ್ಮಣ್ಣರದ್ದು ಅದರಲ್ಲಿ ಭಾವ ಇದೆ ರಸ ಇದೆ ಅಂದರೆ ಇರುವ ಅವರು ಇನ್ನೊಂದು ಹೇಳಿ ಮುಗಿಸ್ತೇನೆ ಸ್ವಾಮೀಜಿ ಅವರ ಭಾಗವತಿಕೆಯ ಸ್ವರೂಪ ಪ್ರೆಸೆಂಟೇಷನು ಆಕಾರ ಎಡನೀರು ಮಠಕ್ಕೆ ಬಂದ ಮೇಲೆ ಬದಲಾವಣೆ ಆಯಿತು ಇದರಿಂದ ನೀವು ವಧೆಯನ್ನು ಅಮ್ಮಣ್ಣವರು ಆಡಿಸಿ ಅನ್ನುವಂತ ಕಲ್ಪಿಸಲಿಕ್ಕೆ ಸಾಧ್ಯ ಉಂಟಾ ನಾವು ಕರ್ನಾಟಕ ಮೇಳದ ಸ್ಟೇಜು ನೋಡುವ ಸಾಧ್ಯ ಇಲ್ಲ ಪುರುಷ ಮೃಗ ಕಾಮಣ್ಣರು ಪದ್ಯ ಹೇಳೋರು ಅಂತ ಹೇಳಲಿಕ್ಕೆ ನಮಗೆ ಕಲ್ಪಲಿಕ್ಕೆ ಸಾಧ್ಯ ಉಂಟು ಸರ ಇಲ್ಲ ಇಂದ್ರಯಿತುಗಳ ಕಾಮಣ್ಣರು ಹೇಳಿದ್ರು ಅಂದರೆ ಭಾಗವತಿಕೆಯ ಸ್ವರೂಪ ಅವರ ಫ್ರೇಮು ಅದನ್ನು ಅವರು ಸ್ವಲ್ಪ ಬದಲಾವಣೆ ಮಾಡಿದರು ಆದರೆ ಇರುವ ಆಕಾರಕ್ಕೆ ತೊಡಕಾಗಲಿಲ್ಲ ಆಯಾಯ ಪ್ರಸಂಗದ ಆಕಾರಕ್ಕೆ ಹೇಗೆ ಬೇಕು ಅದನ್ನು ಹಾಗೆ ಬೇಕಾದ ಜಾಂಬಾವತಿ ಕಲ್ಯಾಣ ಒಳ್ಳೆ ಆಡಿಸುವ ಒಂದು ಮೂರು ಮೂರುವರೆ ಗಂಟೆ ಗೋವಿಂದ ಭಟ್ರೆಲ್ಲ ಮಾಡಿದರೆ ಅಥವಾ ಎರಡೂವರೆ ಗಂಟೆ ಮುಗಿದದ್ದಿದ್ದದು ಹೊಳರೆಲ್ಲ ತುಂಬ ಅದನ್ನು ಆಡಿಸಿದವರು ನಾನು ಹೊಳ್ಳರ ಪದ್ಯಕ್ಕೆ ಕೃಷ್ಣ ಮಾಡಿದ್ದೇನೆ ಆ ಪ್ರಸಂಗವು ನಮಗೊಂದು ಮತ್ತೊಂದು ಭ್ರಮೆ ಉಂಟು ಭ್ರಮೆ ಅಲ್ಲದು ವಾಸ್ತವ ಹೌದು ಅವರವರು ಮಾಡಿದ ಫ್ರೇಮ್ ಕದಾಯುದ್ಧ ಯುದ್ಧ ಹೊಳ್ಳರು ಅಭಿಯೊಂದು ಕಳಗ ಗಣಪಣ್ಣ ಮಾನಿಷಾದ ಅಮ್ಮಣ್ಣರು ನಾವೇ ನಿಘಂ ನಿಘಂಟು ಮಾಡೋದು ಕೃಷ್ಣಾರ್ಜುನ ನಮ್ಮ ತೆಂಕಬೈಲು ಭಾಗವತರು ನಾವೊಂದು ಒಂದು ಲೆಕ್ಕಾಚಾರ ಅದು ಮತ್ತೊಂದು ಆ ಕುರಿಯ ಶಾಸ್ತ್ರಿಗಳು ನಾವು ಗಾನವೈಭವ ಏರು ಬದ್ದೆ ಬಲಿಪರು ನಿಧಾನ ಪದ್ಯ ಚಂದ ಹೇಳ್ತಾರೆ ಅಂತ ಬಲಿಪರು ಅವರಿಗೆ ನಾವು ಏರು ಬದ್ದೆ ಕೊಡೋದು ಬೆನ್ನು ಬೆನ್ನು ಮೂರು ಅದೇ ರೀತಿ ಅಮ್ಮಣ್ಣರು ಅವರಿಗೆ ಪ್ರೀತಿ ಬೇರೆ ಉಂಟು ಆದರೆ ರಂಗಭೂಮಿಯಲ್ಲಿ ಯಕ್ಷಗಾನೀಯವಾಗಿ ಉಳಿದ ಪ್ರಸಂಗಗಳನ್ನು ಹೇಗೆ ಕೊಡಬಹುದು ಅದು ಅಮ್ಮಣ್ಣರಿಗೆ ಗೊತ್ತುಂಟು ನಾವು ಸುಬ್ರಹ್ಮಣ್ಯದಲ್ಲಿ ಆಟ ಹೋಗಿತ್ತು ಎರಡೂವರೆ ಗಂಟೆಯಲ್ಲಿ ಗೆರೆ ಹಾಕಿದಾಗೆ ಜಾಂಬಾವತಿ ಕಲ್ಯಾಣ ಮುಗಿಸಿದ್ರಲ್ಲ ಅವರ ಆ ದಿವಸ ಶರದ ಋತು ಪೂರ್ಣಿಮೆ ಪದ್ಯವನ್ನು ರಿಪೀಟ್ ಹೇಳಲೇ ಇಲ್ಲ ಹೇಳಿಕೊಂಡೇ ಹೋದರು ಅದರ ಬೆನ್ನಿಗೆ ಜೋಜೋ ಪದ್ಯ ತೆಕ್ಕೊಂಡ್ರು ನನ್ನದೇ ಕೃಷ್ಣ ಅರ್ಥ ಹೇಳಲಿಲ್ಲ ಇಷ್ಟು ಸ್ಪಷ್ಟವಾಗಿ ನೀವು ಹೇಳಿದ ಮೇಲೆ ನಾನು ಹೇಳಬೇಕು ಅವಳೇನು ಹೇಳ್ತಾಳೆ ಅಂತ ಕೇಳುವ ಜೋಜೋ ಪದ್ಯಕ್ಕೆ ಒಂದು ಇದರಲ್ಲಿ ನೀವು ಗ್ರೇಟ್ ಇದ್ದೀರಿ ಸತೀಶಣ್ಣ ನಾನು ನಿಮ್ಮನ್ನು ಹೊಗಳುದಲ್ಲ ನಾನು ಒಂದು ಇದು ಹೌದು ಭಾಗವತರ ಸಾಲಿನಲ್ಲಿ ನೀವು ಇದ್ದೀರಿ ನಾನು ಗಮನಿಸಿದೆ ಪುತ್ತೂರಿನ ದಮಯಂತಿಪುರ ಒಂದು ಉದಾಹರಣೆ ಸಾಕು ನಿಮ್ಮ ಗ್ರೇಟ್ನೆಸ್ಗೆ ಹೀಗೆ ಮತ್ತೆ ನೋಡುವಾಗ ಅಮ್ಮಣ್ಣಯರು ಎಡನೀರು ಸ್ವಾಮಿಗಳ ಭಾಗವತಿಕೆ ಏನುಂಟು ಅದರಲ್ಲಿ ತುಂಬ ಪ್ರಭಾವಿತರು ನಮಗದು ಮಂಡೆಚ್ಚರು ಅಂತೆಲ್ಲ ಹೇಳಿ ಅಭ್ಯಾಸ ಆಗಿದೆ ಅವರು ತುಂಬ ಪ್ರಭಾವಿತರ ನಾನು ಅಮ್ಮಣ್ಣ ಇರ್ತದಲ್ಲ ಅದು ಗುರುಗಳು ಹಾಗೆ ಹೇಳುದು ಅಂತ ಹೇಳಿದರು ಎಡನೀರು ಸ್ವಾಮೀಜಿಯರು ಜೋಶವರೆ ಬರೆದಿದ್ದಾರೆ ಭಾಗವತರ ಭಾಗವತರು ಅದು ಇನ್ನೊಂದಿಲ್ಲ ಅಮ್ಮಣ್ಣಯರು ಇದನ್ನು ಮಾಡಿದ್ದಾರೆ ಆ ಕಾರಣದಿಂದ ಅಮ್ಮಣ್ಣಯರು ಯಕ್ಷಗಾನ ಕ್ಷೇತ್ರದಲ್ಲಿ ಯಕ್ಷಗಾನ ಎಲ್ಲಿಯವರೆಗೆ ಇದೆ ಅಲ್ಲಿವರೆಗೆ ಅಮ್ಮಣ್ಣಯರು ಶಾಶ್ವತ ಅಮ್ಮಣ್ಣಯರು ಶಾಶ್ವತ ಭುಜಬಲಿಯವರು ಒಂದು ಅವರ ಧ್ವನಿ ಸುರುಳಿಗಳು ಏನು ಆಕಾಶವಾಣಿಯಲ್ಲಿ ಆಗಿದೆ ಅದನ್ನು ಈಗ ಕಲೆಕ್ಟ್ ಮಾಡ್ತಾ ಇದ್ದಾರೆ ಬಹುಶಃ ಅಮ್ಮಣ್ಣಯರ ಭಾಗವತಿಕೆಯ ಅವರ ನಿರ್ವಹಣೆಯ ಒಂದು ಏನು ಆಟವೋ ತಾಳಮದ್ದಳೆಯೋ ಅವರ ಗಾನವೈಭವ ಇನ್ನೊಂದು ಇದರ ಒಂದು ಸಂಗ್ರಹ ಲೈಬ್ರರಿ ಬಹುಶಃ ಎಡನೀರು ಮಟ್ಟದಲ್ಲಿ ಅದನ್ನು ಮಾಡಬಹುದು ಅಂತ ನನಗೆ ಅನ್ನಿಸ್ತದೆ ಎಡನೀರು ಮಟ್ಟದಲ್ಲಿ ಮತ್ತು ಉಳಿದ ಭಾಗವತರದ್ದು ಅಮ್ಮಣ್ಣರದೇ ಅಮ್ಮಣ್ಣಯರ ನೆನಪು ಮತ್ತು ಅವರ ಏನು ಕಲೆಯ ಕೊಡುಗೆ ಅದು ಶಾಶ್ವತವಾಗಲಿಕ್ಕೆ ಎಡನೀರು ಮಟ್ಟದಲ್ಲಿ ಪೂಜ್ಯ ಸ್ವಾಮೀಜಿಯವರು ಯಾರ್ಯಾರು ಅಮ್ಮಣ್ಣರದ್ದು ದಾಖಲೀಕರಣ ಮಾಡಿದ್ದಾರೆ ಅದನ್ನು ಶಾಶ್ವತವಾಗಿ ಇರಿಸಿದರೆ ಅನೇಕ ಪ್ರಸಂಗಗಳು ಒಂದು ಹತ್ತು ವರ್ಷ ಈಗಲೇ ಇದಾಗಿದೆ ಒಂದು ಐದು ವರ್ಷ ಕಳೆದರೆ ಆಡಿಸುವುದು ಹೇಗೆ ಅಂತಲೇ ಗೊತ್ತಾಗ್ಲಿಕ್ಕಿಲ್ಲ ಅವರು ಆಡಿದ್ದೇ ಆದಿತ್ತು ಆ ಶಾಶ್ವತ ಉಳಿದ ಭಾಗವತ್ರದ್ದು ಇರಬೇಕು ಅಮ್ಮಣ್ಣರದ್ದು ಮಾತ್ರ ಅಲ್ಲ ಅದು ಶಾಶ್ವತ ಕೆಲಸ ಆಗಬೇಕಾದ್ದು ಮುಖ್ಯ ಹಾಗಣ ಒಬ್ಬ ಮನು ವ್ಯಕ್ತಿಯಾಗಿ ತುಂಬ ಸಹೃದಯ ಮೆದುವಾದ ಮಾತು ಅವರ ಜೊತೆಗೆ ಉಜಿರೆಯಲ್ಲಿ ಅವರು ಸಿಕ್ಕಿದಾಗ ಕರ್ಕೊಂಡೋಗಿ ಕಾಫಿ ಕುಡಿಸಿದ್ದಿತ್ತು ನನ್ನ ನೆನಪುಗಳಿದು ಅಮ್ಮಣ್ಣರು ಗಂಭೀರ ಯಾರೊಟ್ಟಿಗೆ ನಿಲ್ಲಿಸಿದ್ರು ಏನು ಅಮ್ಮಣ್ಣಾರೆ ಒಂದು ಕಾಫಿ ಕುಡಿಯೋಣ ನಾನೇ ದುಡ್ಡು ಕೊಡೋದು ಮಾತ್ರ ಆಯ್ತು ಅಮ್ಮಣ್ಣಾರೆ ನೀವು ದುಡ್ಡು ಕೊಡೋಗಳನ್ನ ತಿಂಡಿ ತೆ ಹೇಳಿದೆ ಅವರ ಮನೆಗೆ ಹೋಗಿದ್ದೇನೆ ನನಗೆ ತುಂಬ ಒಡನಾಟ ಇರುವ ಮತ್ತು ತುಂಬ ಒಂದು ಇಪ್ಪತ್ತೈದು ವರ್ಷದಿಂದ ತಾಳಮದ್ಲೆಯಲ್ಲಿ ತುಂಬ ಅರ್ಥ ಹೇಳಿದ್ದೇನೆ ಅಪರೂಪಕ್ಕೆ ವೇಷ ಮಾಡಿದ್ದೇನೆ ನನ್ನ ಹತ್ರ ಒಳ್ಳೆ ವೇಷ ಮಾಡಿಸಿದ್ದಾರೆ ಅಮ್ಮಣ್ಣರು ಒಂದು ಉಭಯ ಕುಲ ಬಿಲ್ಲೋಜದಲ್ಲಿ ಒಂದು ದ್ರೋಣ ಅವರು ನಾನು ಪ್ರವೇಶ ಆಗುವಾಗ ದುಃಖದ ಯಾವುದೋ ಪದ್ಯ ನೆನಪು ಹಾಡಿದರು ಪೂಕಣದವರು ಹೇಳಿದರು ಹೇಳಿದ್ರಂತೆ ಮತ್ತು ಶಂಬೆ ಬಟ್ಟೆ ಇದು ಬಡತನದ ದ್ರೋಣ ಅಂತ ಹೇಳಿದ್ರಂತೆ ನಾನು ಹೇಳಿದೆ ಅದರ ಕ್ರೆಡಿಟ್ ಅಮ್ಮಣ್ಣರಿಗೆ ಅವರು ಅಮ್ಮಣ್ಣೆಯರು ಬಳಸಿದ ರಾಗದಿಂದ ದ್ರೋಣ ಬಡವನಾದ ಆಮೇಲೆ ಒಂದು ಅವರ ಅಪೂರ್ವವಾಗಿ ಹಾಡುವ ಹಾಡುಗಳು ಚೂಡಾಮಣಿಯ ಹನುಮಂತ ಒಳ್ಳೆದಾಯಿತು ಒಂದು ಸ್ಪರ್ಧೆ ಹೇಗಿತ್ತು ಅಂತ ಹೇಳಿದ್ರೆ ಅಲ್ಲಿಗೆ ನಿಲ್ಲಿಸ್ತೇನೆ ಸ್ವಾಮೀಜಿ ಅಮ್ಮಣ್ಣರು ಉತ್ಕೃಷ್ಟವಾಗಿ ಹಾಡುವ ಪ್ರಸಂಗಗಳು ಅದು ಚೂಡಾಮಣಿಯಲ್ಲ ತುಂಬ ಭಾಗವತರಿದ್ದಾರೆ ಇದು ಅಮ್ಮಣ್ಣರ ಆದ ಕಾರಣ ನಾನು ಅಮ್ಮಣ್ಣರನ್ನು ಮಾತ್ರ ಹೇಳೋದು ತಪ್ಪು ತಿಳಿಬೇಡಿ ಸ್ವಾಮೀಜಿಯವರು ಒಂದು ನಾಲ್ಕೈದು ಪದ್ಯ ಮತ್ತೆ ಬರಲಿಕ್ಕೆ ಅಮ್ಮಣ್ಣರು ಉತ್ಕೃಷ್ಟವಾಗಿ ಹಾಡಿ ನಾನು ಒಳ್ಳೆ ನಿರ್ವಹಣೆ ಮಾಡಿದೆ ಅಮ್ಮ ಅಲ್ಲಿ ಕಲೆ ಜಾಗೃತ ಆಯಿತು ಅವರ ಐದು ಪದ್ಯ ಮೊದಲೇ ಬಂದರು ಅಂದ್ರೆ ಈ ಸಂದರ್ಭದಲ್ಲಿ ಹಾಡಬೇಕು ಅಂತ ಸ್ವಾಮೀಜಿಯವರಿಗೆ ಐದು ಪದ್ಯ ಮೊದಲೇ ಬಂದರೂ ನನ್ನದು ಪೂಜ್ಯ ಬ್ರಹ್ಮೈಕ್ಯರ ಮೇಲೆ ಆಕ್ಷೇಪ ಹೇಳೋದಲ್ಲ ನಾನು ಆ ತುಡಿತವನ್ನು ಜಾಗೃತ ಮಾಡಿದ ಭಾಗವತಿಗೆ ಅಮ್ಮಣ್ಣ ಇರೋದು ಅಂತ ನಾನು ಗುರುಗಳ ನಿಂಗೋ ಬೇಗ ಬಂದಿರೋ ಸ್ವಾಮೀಜಿ ಅದು ಅಮ್ಮಣ್ಣ ಮಾರೆ ಬೇಗ ಬಪ್ಪ ಮಾಡಿದ್ದ ಬಾರಿ ಲಾಯ್ಕ ಹಾಡಿ ನನಗೆ ಕೋದಿಯಾತು ಪದ್ಯ ಹೇಳಿದೆ ಅಂತ ಆಸೆ ಆಯಿತು ಅಂತ ಇವರನ್ನು ಲೆಜೆಂಡ್ ಭಾಗವತ ಅಂತ ಹೇಳುವ ಇವತ್ತು ನಿನ್ನೆ ಮೊನ್ನೆ ತಾಳ ಹಿಡಿದು ಇನ್ನೊಬ್ಬನ ಹಾಗೆ ತಾಳ ಮಾತ್ರ ಹೀಗೆಲ್ಲ ಹಿಡಿದು ಆ ತಾಳ ಬಡಿಯುವಾಗ ಮತ್ತೆ ತಾಳ ಹಾಕದೆ ಕೂತು ಅದು ಕಡತೋಕ ಭಾಗವತರು ಮತ್ತೆ ತಾಳ ಹಾಕಲಿಕ್ಕೆ ಆಗ್ತಿರ್ಲಿಲ್ಲ ಅವರ ಪದ್ಯದಲ್ಲಿ ತಾಳದ ಲಯ ಇಟ್ಟು ಬಲ್ಲರನ್ನು ಬಾರಿಸ್ತಿದ್ರು ರಘುರಾಮ ರಘುರಾಮಹೊಳರು ಇರ್ಬೋದು ಹೆಚ್ಚು ತಮಾಷೆ ಬಂದರೆ ಅವರು ತಾಳ ಎತ್ತುವುದಿಲ್ಲ ಬಿಡ್ತಿಗೆಗೆ ಪೊಡೆಯಲ್ಲೇ ಇಟ್ಟುಕೊಳ್ತಾರೆ ಅದನ್ನೇ ಕ್ರಮ ಅಂತ ಇದನ್ನೆಲ್ಲ ನೋಡಿ ಕ್ರಮ ಮಾಡಬೇಡಿ ಅವರು ಅಲ್ಲ ಅವರ ಆ ಸ್ಥಾನಕ್ಕೆ ಹೋಗಿ ಆಗಿದೆ ನೀವು ಈ ಭಾಗವತೃಗಳಿಗೆ ಹಾರ್ಮೋನಿ ಹಿಡಿಯುವ ಸ್ಥಾನಕ್ಕೂ ಬರಲಿಲ್ಲ ಹಾಗೆ ಹಾರ್ಮೋನಿಯನ್ನೇ ತೆಗೆದು ನೋಡಿ ಈಗ ಕಿವಿ ಹಿಡಿದ್ರೆ ಪದ್ಯ ಬರ್ತದೆ ಅಂತ ಆ ಕಾರಣದಿಂದ ಇವತ್ತು ಎಡನೀರು ಮಟ್ಟದಲ್ಲಿ ಆದಂತಹ ಕಾರ್ಯಕ್ರಮ ಬ್ಯಾಂಕಿನ ಮ್ಯಾನೇಜರ್ ಆಗ್ತಿದ್ರೆ ಹೀಗೆ ಸಂಸ್ಮರಣೆ ಆಗ್ತಿರ್ಲಿಲ್ಲ ತಹಶೀಲ್ದಾರ್ ಆದರೆ ಹೀಗೆ ಸಂಸ್ಮರಣೆ ಆಗ್ತಿರಲಿಲ್ಲ ಆ ಕುಟುಂಬದವರು ನೀವಿದ್ದೀರಿ ನೀವು ಯಕ್ಷಗಾನದ ಕುಟುಂಬ ಇವತ್ತು ಒಬ್ಬ ಅಂತಹ ಭಾಗವತನಾದ ಕಾರಣ ಇವತ್ತು ಒಂದು ಮಠದಲ್ಲಿ ಎಲ್ಲ ವಿಭಾಗದವರು ಕುಳಿತು ಇಡೀ ದಿವಸ ಕಾರ್ಯಕ್ರಮ ಆಗ್ತಾರೆ ಅಂದರೆ ಅಮ್ಮಣ್ಣಯರು ಭಾರತದ ರಂಗಭೂಮಿಯ ನೂರು ಮಂದಿಯನ್ನು ಲೆಕ್ಕ ತೆಗೆದರೆ ಆ ಸಾಲಿನಲ್ಲಿ ಅಮ್ಮಣ್ಣಯರಿದ್ದಾರೆ ಶಂಕರಾಚಾರ್ಯ ಪೀಠ ಇವತ್ತು ಅಮ್ಮಣ್ಣಯರು ಗಾನದ ಮೂಲಕವಾಗಿ ಹೇಗೆ ಭಗವಂತನನ್ನು ರಸೋ ವಯಸ್ಸ ತಲುಪಿದ್ದಾರೆ ಸರಿಯೋ ವಿದ್ವಾಂಸರೇ ಸಂಗೀತ ವಿದ್ವಾಂಸರೇ ರಸೋ ವಯಸ್ಸ ಅಮ್ಮಣ್ಣರು ಅಲ್ಲಿಗೆ ತಲುಪಿದ್ದಾರೆ ಆ ಕಾರಣದಿಂದ ನಾನು ನಮ್ಮ ವಿಠಲಶಾಸ್ತ್ರಿ ಪ್ರತಿಷ್ಠಾನದ ಕಡೆಯಿಂದ ಮತ್ತು ಎಲ್ಲರ ಕಡೆಯಿಂದ ಅಮ್ಮಣ್ಣರಿಗೆ ಅಮ್ಮಣ್ಣರೇ ಇನ್ನೊಮ್ಮೆ ಹುಟ್ಟಿ ಬನ್ನಿ ಎಲ್ಲಿ ಹುಟ್ಟುತ್ತಾರೆ ಹೇಗೆ ಹುಟ್ಟುತ್ತಾರೆ ಅಂತ ಗೊತ್ತಿಲ್ಲ ಆದರೆ ಅಮ್ಮಣ್ಣರ ಕ್ರಮಗಳನ್ನು ಸಾಧ್ಯ ಆದ್ರೆ ಅಳವಡ